ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಟೈಮ ಮಧ್ಯಾಹ್ನ ಆಗ್ಯದ್ರಿ. ಮಧ್ಯಾಹ್ನ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ ಇವತ್ತು ನಾನು. ಅಂದ್ರೆ ಬಿ ಈಗ ಸದಾ ಮಧ್ಯಾಹ್ನ ಊಟ ಮಾಡಿಲ್ರಿ ನಾ. ಮೊದ್ಲ ಮಧ್ಯಾಹ್ನ ಊಟ ಮಾಡ್ತೀನಿ ರೀ. ಮಧ್ಯಾಹ್ನ ಊಟ ಮಾಡಿ ಒಂದು ರೆಸಿಪಿ ಶೇರ್ ಮಾಡ್ಕೋಬೇಕಲ್ಲತ್ತೀನಿ ರೀ. ಈಗಾಗಲೇ ನಿಮ್ಗೆ ಟೈಟಲ್ ನೋಡಿನೇ ಗೊತ್ತಾಗಿರ್ತದೆ ರೀ ಏನು ರೆಸಿಪಿ ಅಂತ ಹೇಳ್ಬಿಟ್ಟು. ಹೌದ್ರಿ, ಸೂಪರ್ ಡೂಪರಾಗಿ ಬರ್ತದೆ ರೀ. ಭಾಳ ಅಂದ್ರೆ ಭಾಳ ಮಸ್ತ್ನಾಗಿ, ಯಾವುದೇ ಹೋಟೆಲ್ಗೂ ಕಮ್ಮಿ ಇಲ್ಲ, ಹೋಟೆಲ್ಗಿಂತ ಮಸ್ತ್ನಾಗಿ. ಮತ್ತು ಸೋಯಾ ಸಾಸು, ಟೊಮೆಟೊ ಸಾಸು ನಮ್ಮಂಥ ಹಳ್ಳಿ ಒಳಗಿದ್ದವ್ರಿಗಂತೂ ಟೈಮಿಗೆ ಸಿಗಂಗಿಲ್ಲ ರೀ ಅವೆಲ್ಲ. ಸೋಯಾ ಸಾಸ್ ಅದು ಅಂತೂ ಒಟ್ಟು ಸಿಗಂಗಿಲ್ಲಲ್ರಿ. ಹಾಗಾಗಿ ಸೋಯಾ ಸಾಸ, ಟೊಮೆಟೊ ಸಾಸ ಇರ್ಲಾರ್ದನ ಸಿಂಪಲ್ಲಾಗಿ ಮಸ್ತ್ನಾಗಿರುವಂಥ ಗೋಬಿ ಸಿಕ್ಸ್ಟಿ ಫೈವ್ನ ಯಾವ ರೀತಿ ಮಾಡೋದಂತ ಹೇಳಿ ನಾನು ಇವತ್ತಿನ ವಿಡಿಯೋದೊಳಗೆ ತೋರಿಸ್ಕೊಳ್ಳತ್ತೀನಿ ರೀ. ಭಾಳ ಅಂದ್ರೆ ಭಾಳ ಮಸ್ತ್ನಾಗ ಇರ್ತದೆ ರೀ. ಅಂದ್ರೆ ಸಿಂಪಲ್ಲಾಗಿ ಮನೆ ಒಳಗೆ, ಈಗ ಹಳ್ಳಿ ಒಳಗಿರ್ರಿ ನೀವು ಎಲ್ಲೇ ಇರ್ರಿ, ಸಿಟಿ ಒಳಗಿದ್ರು ತಕ್ಷಣಕ್ಕಂತೂ ಸಿಗಂಗಿಲ್ಲ ರೀ ಟೊಮೆಟೊ ಸಾಸು, ಸೋಯಾ ಸಾಸು, ಇದೆಲ್ಲ ರೆಡ್ ಚಿಲ್ಲಿ ಸಾಸ್ ಅದು ಇದು ಹಾಕ್ತಾರಲ್ರಿ. ಅದು ಯಾವುದು ಇರ್ಲಾರ್ದನ ಹೋಟೆಲ್ಗಿಂತ ಮಸ್ತ್ನಾಗಿ ಯಾವುದೇ ಸಾಸ್ ಬಳಸಲಾರ್ದ ಆರಾಮಾಗಿ ಮನೆ ಒಳಗೆ ಹಳ್ಳಿಯಾಗಿರಲಿ ಸಿಟಿಯಾಗಿರಲಿ ಮನೆಗೆ ಒಂದು ಗೋಬಿ ಗಡ್ಡಿ ಇತ್ತಪ್ಪ ಅಂತಂದ್ರೆ ಗೋಬಿ ಸಿಕ್ಸ್ಟಿ ಫೈವ್ನ ಯಾವುದೇ ಹೋಟೆಲ್ಗೆ ಹೋಗೋದು ಬೇಡ, ಏನು ಬೇಡ್ರಿ. ಆರಾಮಾಗಿ ಮನೆಯೊಳಗೆ ಹೆಂಗೆ ಮಾಡ್ಕೊಳ್ಳೋದು ಅಂತೇಳಿ ಇವತ್ತಿನ ವಿಡಿಯೋದೊಳಗೆ ತೋರಿಸ್ಕೊಳತ್ತೀನಿ ರೀ. ಬರ್ರಿ ಹಂಗಿದ್ರ ಹೆಂಗೆ ಮಾಡೋದಂತ ನೋಡಮ್ರಿ. ಅದಕ್ಕಿಂತ ಮೊದಲು ನಾನು ಊಟ ಮಾಡ್ತೀನಿ ರೀ. ಹೊಟ್ಟೆ ಅಂತೂ ಭಾಳ ಹಸು ಆಗ್ಯದ. ಈಗ ಮೊದ್ಲ ಊಟ ಮಾಡಿ ರೆಸಿಪಿನ ಸ್ಟಾರ್ಟ್ ಮಾಡ್ತೀನಿ ರೀ. ಈಗ ನೋಡ್ರಿ ಇಲ್ಲೇ ನಾನು gobi 65 ಮಾಡ್ಲಾಕ ಗೋಬಿ ಗಡ್ಡಿ ತೊಗೊಂಡು ನೋಡ್ರಿ. ಒಂದು ಗೋಬಿ ಗಡ್ಡಿ ಇದು ಒಂದು ಕೆ ಜಿದೇನು ಒಂದೂವರೆ ಕೆ ಜಿದ ಗೊತ್ತಿಲ್ಲ ರೀ. ಯಜಮಾನ್ರ ತೊಗೊಂಬಂದಾರ್ರಿ ಗೋಬಿ ಗಡ್ಡಿ ನೋಡ್ರಿ. ಇದು ಹೂದ ಗೋಬಿ ಅಂತೇಳಿ ಕರಿತೇವ್ರಿ ನಾವು ಇದಕ್ಕೆ. ಸಿಕ್ಸ್ಟಿ ಫೈವ್ ಮಾಡ್ಬೇಕಂತಂದ್ರೆ ಇದೇ ಬೇಕಲ್ರಿ, ಹಾಗಾಗಿ ಸಿಕ್ಸ್ಟಿ ಫೈವ್ ಮಾಡಕತ್ತೀನಿ ರೀ gobi 65. ಈಗ ನೋಡ್ರಿ ಅದ್ರದ್ದು ತುಂಬೆಲ್ಲ ಕಟ್ ಮಾಡಿ ತೆಗಿಲಿಕತ್ತೀವಿ ರೀ. ಮೊದ್ಲ ತುಂಬ ತೆಗಿಲತ್ತೀನಿ ರೀ. ಅದಕ್ಕೆ ನಾವು ತುಂಬ ಅಂತೇಳಿ ಕರೆಯೋದ್ರಿ. ಅದು ಹಿಂದಿನ ತುಂಬೆಲ್ಲ ತೆಗೆದ್ಮೇಲೆ ಒಂದು ಸಣ್ಣದ ಚಾಕು ತೊಗೊಂಡೇನಿ ರೀ. ಈ ರೀತಿ ಈ ಚಾಕುಲಿಂತ ಕಟ್ ಮಾಡಕತ್ತೀವಿ ರೀ ಇವೆಲ್ಲ ಒಂದೊಂದು ಒಂದೊಂದಾಗಿ ನೋಡ್ರಿ. ಹಿಂಗೆ ಕಡ್ಡಿಗಳ ಸಮೇತ ಕಟ್ ಮಾಡ್ಕೊಂಡು ಒಂದೊಂದೇ ಹೂವುಗಳ ಬಿಡಿಸ್ಕೊಂಡ್ಲತ್ತೀನಿ ರೀ ಮೊದ್ಲು ನಾನು. ಅಂದ್ರೆ ಈ ಹೂವು ಸಪ್ರೇಟ್ ಸಪ್ರೇಟ್ ಇರ್ತಾವಲ್ಲ ರೀ ಒಂದೊಂದು ನೋಡ್ರಿ, ಅವು ಹೂವುಗಳ ಒಂದು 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 ಬಿಡ್ಸಕತ್ತೀನಿ ರೀ ಹಿಂಗೆ ಚಾಕುಲಿಂತ ಮೊದ್ಲು ಈ ರೀತಿ ಬಿಡಿಸ್ಕೋಬೇಕ್ರಿ. ಮತ್ತು ಇಂಥ ಹೂವದ ಗೋಬಿ ಒಳಗೆ ಜಾಸ್ತಿ ಹುಳ ಅದು ಜಾಸ್ತಿ ಇರ್ತಾವ್ರಿ. ಈ ರೀತಿ ನೋಡ್ಬೇಕ್ರಿ ಮೊದ್ಲು. ಹುಳ ಅದು ಇದ್ದೂಪ ಅಂತಂದ್ರೆ ನೋಡಿ ಹುಳ ಎಲ್ಲ ತೆಗಿಬೇಕ್ರಿ. ಇದ್ರಾಗಂತೂ ಏನು ಹುಳ ಅದು ಏನಿಲ್ರಿ ನಾನು ನೋಡಿದ್ರಿ. ಇಲ್ಲೇನು ಕಪ್ ಕಾಣಿಸ್ತಲ್ರಿ, ಅದು ಹಿಂಗೆ ತರ್ಬೇಕಾದ್ರೆ ಒಂದಕ್ಕೊಂದು ಹತ್ತಿ ಬಿಟ್ಟ ಕಪ್ ಹೊತ್ತಲ್ರಿ ಅದು ಅದ ರೀ.
ಈಗ ನೋಡ್ರಿ ಇಲ್ಲೇ ನೀರ್ ಕುದಿ ಬರ್ಲಾಕ ಇಟ್ಟಿನಿ, ನೀರ ಕುದಿ ಬರ್ಕತ್ತವ, ನೀರ್ ಕುದಿ ಬರ್ಲ್ರಿ.
ಈಗ ನಾನು ಕಟ್ ಮಾಡಿ ತೊಗೊಂಡೇನಿ ರೀ ಗೋಬಿ.
ಇಲ್ಲಿ ನೋಡ್ರಿ ಈ ರೀತಿ ನಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಕಟ್ ಮಾಡ್ಕೊಬೋದಲ್ರಿ. ನಾನು ಈ ಸೈಜಿಗೆ ಕಟ್ ಮಾಡ್ಕೊಂಡೇನ್ರಿ. ನಮಗೆಲ್ಲ ಹೋಟೆಲ್ ಒಳಗೆ ಯಾವ ರೀತಿ ಸಿಗ್ತಾವ ಮಂಚೂರಿ ಆ ರೀತಿ ಕಟ್ ಮಾಡ್ಕೊಂಡು ತೊಗೊಂಡೇನ್ರಿ. ಹಿಂಗೆ ಇಷ್ಟ ಕಡ್ಡಿಗೆ ಇಟ್ಟಿನ್ರಿ, ಇದು ಕಡ್ಡಿ ಇಟ್ಟಿನಿ ಇಟ್ಟಿಟ್ಟು. ಇವ ನೀರು ಕುದಿ ಬರ್ಲ್ರಿ. ಈಗ ನೀರು ಕುದಿ ಬರ್ಲಾಕ ಇಟ್ಟಿನಿ ನೋಡ್ರಿ. ನೀರ ಕುದಿ ಬಂದಾವ.
ಅಲ್ಲೇ ಪೇಡ ಅಲ್ಲೇ ಪೇಡ ಕೊಡಲ್ಲ ಹಾಕಿ ಅಂತ ಸಮು.
ಈಗ ಕುದಿ ಬಂದಿಟ್ಟಿನಿ. ಇವ ಗೋಬಿಗಳೇನವಲ್ರಿ ಹಾಕೊಂಬಿಡಮ್ರಿ. ಇದಕ್ಕೆ ಒಂದು ಕುದಿ ಕುದಿಸ್ಕೊಂಡ್ಬಿಟ್ಟ ತಗೋಬೇಕ್ರಿ ಇವ. ಯಾಕಂದ್ರ ಕ್ಲೀನ್ ಬಿ ಆತಾವ್ರಿ ಇವ, ಒಂದು ಸ್ವಲ್ಪ ಕುದ್ದಂಗೆ ಬಿ ಆತಾವ್ರಿ. ಈಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ ಕುದಿಸ್ಬೇಕ್ರಿ. ಉಪ್ಪು ಹಾಕೋದ್ರಲಿಂತ ಪೂರ್ತಿ ಕ್ಲೀನಾಗಿ ಬರ್ತಾವ್ರಿ ಅವ.
ಯಾಕೆ ಉಂಡ್ರಿ ತಮ್ಮೆ?
ನೋಡ್ರಿ ಈಗ ನಾನು ಉಪ್ಪು ಹಾಕೀನ್ರಿ. ಇದಕ್ಕೆ ಉಪ್ಪು ಹಾಕಿ ಇವ ಒಂದು ಕುದಿ ಕುದಿಸ್ಕೋಬೇಕ್ರಿ.
ಅಂದ್ರೆ ಒಂದು ನೈಂಟಿ ಪರ್ಸೆಂಟ್ ಅಂತಾರಲ್ರಿ, ಹಂಗೆ ಕುದಿಸ್ಬಿಟ್ಟ ತಗೋಬೇಕ್ರಿ. ಒಂದು ಎರಡು ಮೂರು ಕುದಿ ಬಂದ್ರೆ ಸಾಕ್ರಿ. ಈಗ ಉಪ್ಪು ಹಾಕಿನಲ್ರಿ. ಈ ಉಪ್ಪಿಲಿಂತ ಏನದ ರೀ, ಈ ಹೂದೊಳಗಿಂದ ಏನಾದ್ರೂ ಒಂದು ಸ್ವಲ್ಪ ಇದು ಇದ್ರ ಭೀ ಎಲ್ಲ ಕ್ಲೀನ್ ಆಗಿಬಿಡ್ತದೆ ರೀ. ಹಾಗಾಗಿ ಉಪ್ಪು ಹಾಕ್ಬೇಕ್ರಿ ಕುದಿಬೇಕಾದ್ರೆ. ಈಗ ಇವ ಕುದಿಲ್ರಿ ಒಂದ್ ಎರಡು ಕುದಿ. ಈಗ ನೋಡ್ರಿ ಕುದಿಲಿಕತ್ತಾವ ನೋಡ್ರಿ ಇವ. ಇನ್ನು ಒಂದು ಕುದಿ ಬಂದ್ರ ಸಾಕ್ರಿ. ಇದ್ರ ಕಲರ್ ನೋಡ್ರಿ ಹೆಂಗ್ ಚೇಂಜ್ ಅದು ಗೋಬಿದ ಅಂತ ಹೇಳಿ ನೋಡ್ರಿ, ಕಾಣಿಸ್ತಿರ್ಬೋದು ನಿಮಗ ಚೇಂಜ್ ಆಗಿರೋದ. ಇವ ಈಗ ನೀರೆಲ್ಲ ಜಾನ್ ಬಿಟ್ಟ ತಗೋತೀನಿ ರೀ. ಇವೆಲ್ಲ ನೀರ ಸಪ್ರೇಟ್ ಮಾಡ್ತೀನಿ ರೀ. ಗೋಬಿ ರೀತಿ ಜಾನ್ ಬಿಟ್ಟ ತಕೊಳಂಬ್ರಿ. ನೋಡ್ರಿ ಇವ ನೀರು ಜಾನ್ ಬಿಟ್ಟು ತೊಗೊಂಡೇನ್ರಿ. ಇವ ತಣ್ಣಗಲ್ರಿ ಇವ. ಇವು ತಣ್ಣಗಲಕ್ ನೋಡ್ರಿ ಇಲ್ಲೇ ಈ ರೀತಿ ಹಿಟ್ಟಿನ ತಳ್ಳಗತ್ನಾಗಿ. ಮತ್ತು ಇಲ್ಲೇ ಒಂದ ಬುಟ್ಟಿ ತೊಗೊಂಡೇನ್ರಿ. ಈಗ ನಾವು ಮಸಾಲೆ ಮಿಕ್ಸ್ ಮಾಡ್ಕೊಳಮ್ರಿ ಅದಕ್ಕೆ. ಅದ್ರ ಸಲಕ ಇಲ್ಲಿ ನೋಡ್ರಿ ಕಾರ್ನ್ಫ್ಲವರ್ ಹಿಟ್ರಿ ಇದು. ಇದ್ರೊಳಗೆ ಒಂದು ಎರಡು ಮೂರು ಚಮಚ ಆಗೋಷ್ಟ ಕಾರ್ನ್ಫ್ಲವರ್ ಹಿಟ್ಟು ಹಾಕೊಂಡೇನ್ರಿ. ಇದ ಜಲ್ದಿ ಹಿಡ್ಕೊಂಡ್ಬಿಡ್ಲತ್ತೀನಿ ರೀ. ಮತ್ತು ಇದೇ ರೀತಿ ಮೈದಾ ಹಿಟ್ಟು ರೀ, ಅದು ಭೀ ಒಂದು ಎರಡು ಮೂರು ಚಮಚ ಆಗೋಷ್ಟ ಮೈದಾ ಹಿಟ್ಟು ಹಾಕ್ಕೊಂಡು ಅದನ್ನು ಜಲ್ದಿ ಹಿಡಿದ್ಬಿಟ್ಟು ತೊಗೊತೀನಿ ರೀ. ಈಗ ನೋಡ್ರಿ ಮೈದಾ ಹಿಟ್ಟ ಮತ್ತು ಕಾರ್ನ್ಫ್ಲೋರ್ ಹಿಟ್ಟ ಎರಡು ಜಲ್ದಿ ಹಿಡ್ಕೊಂಡು ತೊಗೊಂಡೀನಿ ರೀ. ಇವತ್ತ ನಾ ಬಂದಿಲ್ಲಂದಿ, ಇನ್ನ ಪೂರಾ ಕಲಿಯೋದಾದ್ಮೇಲೆ ಬರ್ತೀನಿ. ಈಗ ನೋಡ್ರಿ ಒಂದು ಚಿಟ್ಗಿ ಅರ್ಶಿಣ ಪೌಡ್ರ್ ಹಾಕೊಂಡೇನಿ ರೀ. ಈಗ ರುಚಿ ಇನ್ನು ಹಾಕ್ಬಿಡ್ದು ಅಲ್ಲಿ ಇಡು. ರುಚಿಗೆ ತಕ್ಕಷ್ಟ ಉಪ್ಪು ರೀ. ಉಪ್ಪು ನೋಡ್ಕೊಂಡು ಹಾಕೊಳಮ್ರಿ, ಯಾಕಂದ್ರೆ ನಾವು ಮಂಚೂರಿ ಕುದಿಬೇಕಾದ್ರೆ ಗೋಬಿ ಕುದಿಬೇಕಾದ್ರೆ ಹಾಕೊಂಡಿವಲ್ರಿ, ಹಾಗಾಗಿ ಮತ್ತು ನೋಡ್ಕೊಂಡು ಹಾಕೊಳಮ್ರಿ. ಯಾಕಂದ್ರೆ ಉಪ್ಪು ಹಿಡ್ದವ್ರಿ ಈಗ ಅವು, ಅದಕ್ಕೆ ಸ್ವಲ್ಪ ಹಾಕೊಂಡೀನಿ ರೀ. ಒಂದು ಸ್ಪೂನ್ ಆಗೋಷ್ಟ ಖಾರದ ಪುಡಿ ರೀ, ಜಾಸ್ತಿ ಏನಿಲ್ಲ, ಒಂದು ಸ್ಪೂನ್ ಅಷ್ಟ ಖಾರದ ಪುಡಿ ಹಾಕೊಂಡೀನಿ ರೀ. ಉಪ್ಪು, ಖಾರ, ಅರ್ಶಿನ ಪೌಡ್ರ. ನಾನಿಲ್ಲಿ ಫುಡ್ ಕಲರ್ದು ಯಾವುದು ಯೂಸ್ ಮಾಡ್ಲತ್ತಿಲ್ಲ ರೀ. ಹೋಟೆಲ್ಗಳದಾಗ ಅಂತಂದ್ರೆ ಫುಡ್ ಕಲರ್ ಯೂಸ್ ಮಾಡೇ ಮಾಡ್ತಾರೆ ರೀ. ಮನೆ ಒಳಗೆ ಅಂತಂದ್ರೆ ಫುಡ್ ಕಲರ್ ಏನು ಹಾಕೊಳ್ಳೋದು ಬೇಕಾಗಿಲ್ಲ ರೀ. ಈಗ ನಾನಿಲ್ಲಿ ಒಂದು ಅರ್ಧ ಹೋಳ ನಿಂಬಿಕೆ ಹಿಂಡ್ಕೊಂಡು ನೋಡ್ರಿ.
ಮಮ್ಮಿ ಆದ ಕಲಿಸದ ಓ ಬರತ್ತು.
ಈಗ ಮಿಕ್ಸ್ ಮಾಡ್ಕೊಳಮ್ರಿ. ಇವತ್ತು ಹೊಡ ಕಲ್ಸರ. ಈಗ ನೋಡ್ರಿ ನಾನಿಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡಿದ್ದ ಕಲ್ಸ್ಕೊಳಮ್ರಿ ಹಿಟ್ಟೆಲ್ಲ. ಈ ರೀತಿ ಯಾವುದೇ ಗಂಟು ಇರ್ಲಾರ್ದಂಗೆ ಇದು ಕಾರ್ನ್ಫ್ಲೋರು, ಮೈದಾ, ಖಾರ, ಉಪ್ಪ ಇದೆಲ್ಲ ಈ ರೀತಿ ಕಲ್ಸ್ಕೊಂಡ್ಬಿಡಮ್ರಿ.
ಹಂಗಲ್ಲ ನಿಂದ್ರು ಜರ.
ಈಗ ನೋಡ್ರಿ, ಇದು ಹಿಟ್ಟು ಕಲ್ಸ್ಕೊಳ್ಳೋದು ಆಯ್ತು ರೀ. ನೋಡ್ರಿ, ಈ ರೀತಿ ಯಾವುದೇ ಗಂಟಿಲ್ಲದಂಗೆ ಮತ್ತು ಜಾಸ್ತಿ ಅಳಕ್ನ ಮಾಡ್ಕೊಳಕ್ಕೆ ಹೋಗ್ಬಾರ್ದ್ರಿ, ಯಾಕಂದ್ರೆ ಅದ್ರ ಮೇಲೆ ಕೋಟ್ ಆಗಂಗಿಲ್ಲ ರೀ ಹಿಟ್ಟ, ಮತ್ತು ಜಾಸ್ತಿ ಗಟ್ಟಿನೂ ಇರ್ಬಾರ್ದ್ರಿ. ಈ ರೀತಿ ಕಲ್ಸ್ಕೊಂಡು ಬಿಟ್ಟು ತೊಗೊಂಡೀನಿ. ಈಗ ನಾವು ಕುದಿಸಿ ಇಟ್ಕೊಂಡಿರೋಂಥ ಗೋಬಿ ಏನವಲ್ರಿ, ಇದಕ್ಕೆ ಹಾಕೊಂಡ್ಬಿಡ್ತೀನಿ ರೀ. ಈಗಿದ ಮಿಕ್ಸ್ ಮಾಡ್ಕೊಳಮ್ರಿ. ನೋಡ್ರಿ ಹಿಂಗೆ
ನೆನ್ನೆ ಕಲಿಸಿಲ್ಲ, ನೆನ್ನೆ ಕಲಿಸೋದಿಲ್ಲ.
ಸ್ವಲ್ಪ ಕೋಟಿಂಗ ಕಡಿಮೆ ಅಂತ ಅನ್ಸಕತ್ತದ್ರಿ. ಇನ್ನೊಂದು ಸ್ವಲ್ಪ ಕಾರ್ನ್ಫ್ಲವರ್ ಹಾಕೋತೀನಿ ರೀ ನಾನೀಗ, ಯಾಕಂದ್ರೆ ಕಾರ್ನ್ಫ್ಲವರ್ಕ ಕ್ರಿಸ್ಪಿಯಾಗಿ ಬರ್ತಾವ್ರಿ. ನೀವು ಬೇಕಂದ್ರೆ ಅಕ್ಕಿ ಹಿಟ್ಟನ್ನು ಹಾಕೋಬೋದ್ರಿ, ಕೆಲವೊಬ್ರು ಅಕ್ಕಿ ಹಿಟ್ಟನ್ನು ಹಾಕೊಂತಾರ. ನಾನಿಲ್ಲಿ ಅಕ್ಕಿ ಹಿಟ್ಟದು ಯಾವುದು ಯೂಸ್ ಮಾಡಿಲ್ರಿ. ಈಗ ಇದಂತೂ ರೆಡಿ ಐತ್ರಿ ಕಲಸಿದ್ದ. ಈಗಿದ ಇಲ್ಲೇ ಸೈಡಿಗೆ ಇಡಮ್ರಿ. ಹಿಟ್ಟ ಗ್ಯಾಸಿನ ಕಡೆಗೆ ಹೋಗಮ್ರಿ. ಈಗ ಎಣ್ಣೆ ಬಿಸಿ ಇಡಮ್ರಿ ಗ್ಯಾಸಿನ ಮ್ಯಾಗ.
ಈಗ ನೋಡ್ರಿ ಗೋಬಿ ಮಂಚೂರಿಗೆ ಹಿಟ್ಟಂತೂ ಕಲಸಿಟ್ಟಿನಲ್ರಿ. ಅದು ಒಂದು ಸ್ವಲ್ಪ ಹೊತ್ತು ನೆನಿಬೇಕ್ರಿ, ಒಂದು ಹದಿನೈದು ನಿಮಿಷ ಆದರೂ ನೆನಿಬೇಕ್ರಿ. ಅಂದ್ರೆ ಮಸ್ತ್ನಾಗ ಬರ್ತಾವ್ರಿ gobi manchuri. ಹಾಗಾಗಿ ನಾನೀಗ ನೆನಿಲಕ್ಕೆ ಇಟ್ಟೀನಿ ರೀ ಅದನ್ನು.
ಈಗ ನೋಡ್ರಿ, ಗ್ಯಾಸಿನ ಮ್ಯಾಗ ಕಡಾಯಿ ಇಟ್ಟೀನಿ ರೀ. ಇದಕ್ಕೆ ನಾನು ಎಣ್ಣೆ ಹಾಕೊಲತ್ತೀನಿ ರೀ ಫ್ರೈ ಮಾಡ್ಕೊಲಕ.
ಮಮ್ಮಿ ತಾಲಿ.
ಈಗ ಎಣ್ಣೆ ಹಾಕೊಳಮ್ರಿ. ಗೋಬಿ ಫ್ರೈ ಮಾಡ್ಕೋಬೇಕಲ್ರಿ, ಅದಕ್ಕೆ ಎಣ್ಣೆ ಹಾಕೊಂಡಿನ್ರಿ.
ಮಮ್ಮಿ, ಮಮ್ಮಿ ತಮ್ಮ.
ಈಗ ಎಣ್ಣೆ ಬಿಸಿ ಆಗಲ್ರಿ ಅದು. ಈಗ ನೋಡ್ರಿ, ಎಣ್ಣೆ ಬಿಸಿ ಆಗ್ಯದೇನಂತ ನೋಡಮ್ರಿ. ಇಲ್ಲೇ ನೆಂದದ್ರಲ್ರಿ ಇದು ಹಿಟ್ಟು ಹಚ್ಚಿಟ್ಟಿದ್ದ. ಈಗ
ಮಮ್ಮಿ, ಮಮ್ಮಿ.
ಒಂದು ಹಾಕಿಬಿಟ್ಟು ನೋಡ್ತೀನಿ.
ಇರ್ಬೋದು ನಾ.
ಈ ಕಡೆ ಬಾ. ಒಂದು ಸಣ್ಣ ತುಕಡಿ ಹಾಕಿ ನೋಡ್ತೀನಿ ರೀ ಎಣ್ಣೆ ಬಿಸಿ ಆಗ್ಯದೇನಿಲ್ಲ ಅಂತ. ಎಣ್ಣೆ ಅಂತೂ ಬಿಸಿ ಆಗ್ಯದ್ರಿ, ಸ್ವಲ್ಪ ಅಷ್ಟೇ ಆಗ್ಯದ್ರಿ. ಯಾಕಂದ್ರೆ ತಳ ಕುಂತದ್ರಿ ನೋಡ್ರಿ, ಅದು ಕಾಣಿಸ್ತಿರ್ಬೋದು ಹೆಂಗೆ ತಳ ಕುಂತಂತ. ಅದಕ್ಕೆ ಇನ್ನೊಂದು ಸ್ವಲ್ಪ ಬಿಸಿ ಅಲ್ರಿ ಎಣ್ಣೆ. ಈಗ ನೋಡ್ರಿ, ನಾನು ಈ ರೀತಿ ಹಾಕೊಂತೀನಿ ರೀ. ಮಂಚೂರಿ ಫ್ರೈ ಮಾಡ್ಕೊಳಮ್ರಿ. ಈಗ ಗೋಬಿ ಕಾಯ್ದಿರೋ ಎಣ್ಣೆಗ ಫುಡ್ ಕಲರ್ ಹಾಕಿದ್ರಿ ನಾತರಿ, ಬರೀ ಕಲರ್ ಬರ್ತದ ಅಷ್ಟೇ ರೀ, ಟೇಸ್ಟ್ ಏನು ಬರಂಗಿಲ್ಲ ರೀ. ಫುಡ್ ಕಲರ್ ಹಾಕ್ಲಾರ್ದನು ಆರಾಮಾಗಿ ಈ ರೀತಿ ನೀವು ಒಂದ್ಸರಿ ಟ್ರೈ ಮಾಡಿ ನೋಡ್ರಿ, ಭಾಳ ಚಂದ ಆಗ್ತಾವ. ಗ್ಯಾಸ್ ಫ್ಲೇಮ್ ಮೀಡಿಯಮ್ ಮಾಡಿಬಿಡ್ತೀನಿ ರೀ. ಎಣ್ಣೆ ಅಂತೂ ಬಿಸಿ ಆಯಿತು.
ಈಗ ಎಣ್ಣೆ ಒಳಗೆ ಒಂದು ಸ್ವಲ್ಪ ಗುಳ್ಳಿಗಳು ಕಡಿಮೆ ಆದ್ಮೇಲೆ ತಿರುವಾಕೋಬೇಕ್ರಿ. ಈಗ ತಿರುವಾಕ್ಲಕ್ ಹೋದ್ರೆ ಏನಾಗ್ತದೆ ರೀ, ಹಿಟ್ಟು ಬಿಟ್ಕೋತದ್ರಿ, ಅದು ಕೋಟಿಂಗ್ ಬಿಟ್ಕೋತದ. ಹಾಗಾಗಿ ಒಂದು ಸ್ವಲ್ಪ ನೋಡ್ರಿ, ಈಗ ಗುಳ್ಳಿಗಳೆಲ್ಲ ಸ್ವಲ್ಪ ಸ್ವಲ್ಪ ಕಡಿಮೆ ಹಾಕೋತ ಬರ್ತಾವ್ರಿ. ಆ ಟೈಮ್ನಾಗ ಇದನ್ನು ಹಿಂಗೆ ತಿರು ಹಾಕೊಳಮ್ರಿ. ಅಂದ್ರೆ ಇದು ಮಂಚೂರಿಗೆ ಹಿಟ್ಟ ಬಿಡಂಗಿಲ್ರಿ. ನೋಡ್ರಿ ಎಷ್ಟು ಕರೆಕ್ಟಾಗಿ ಬಂದದ್ರಿ ಹಿಟ್ಟ. ಈಗ ತಿರು ಹಾಕೊಳಮ್ರಿ. ಮೀಡಿಯಮ್ ಫ್ಲೇಮ್ ಒಳಗೆ ಫುಲ್ ಕ್ರಿಸ್ಪಿಯಾಗಿ ಬರೋ ಹಂಗೆ ಫ್ರೈ ಮಾಡ್ಕೊಂಡು ತಗೋತೀನಿ ರೀ ನಾನು.
ಮುನಗೆ
ಈಗ ನೋಡ್ರಿ ಇವ ಮಸ್ತ್ನಾಗ ಫ್ರೈ ಆಗ್ಯಾವ್ರಿ, ಕಾಣತ್ತಿರ್ಬೋದ್ರಿ ನಿಮ್ಗೆ ಕಲರ್ ಹೆಂಗೆ ಬಂದಾವ ಅಂತೇಳಿ. ಮತ್ತು ಭಾಳ ಕ್ರಿಸ್ಪಿಯಾಗಿ ಖಡಕ್ಕಾಗಿ ಬಂದವ್ರಿ. ಈಗ ನೋಡ್ರಿ ಗುಳ್ಳಿಗಳೆಲ್ಲ ಕಡಿಮೆ ಆದ್ಮೇಲೆ ಇವ ತಕೊಂಡ್ಬಿಡ್ಬೇಕ್ರಿ ಒಂದು ಪ್ಲೇಟ್. ಈ ರೀತಿ ಮತ್ತೊಮ್ಮೆ ಹಾಕೋದನ್ನ ತೋರಿಸ್ತೀನಿ ರೀ. ನೋಡ್ರಿ ಒಂದೊಂದು ಈ ರೀತಿ ಸ್ವಲ್ಪ ಸ್ವಲ್ಪ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಹಾಕೋಬೇಕ್ರಿ. ಎಲ್ಲಿ ಗ್ಯಾಪ್ ಕಾಣಿಸ್ತದ ಅಲ್ಲಿ ಈ ರೀತಿ ಹಾಕೋಬೇಕು. ಈಗ ಗುಳ್ಳಿಗಳೆಲ್ಲ ಒಂದು ಸ್ವಲ್ಪ ಕಡಿಮೆ ಆದ್ಮೇಲೆ ಮತ್ತೆ ತಿರು ಹಾಕೋತೀನಿ. ಈಗ ನೋಡ್ರಿ ಇವ ತಿರು ಹಾಕೊಂತೀನಿ ರೀ. ನೋಡ್ರಿ ಹಿಂಗೆ ತಿರು ಹಾಕೋಬೇಕ್ರಿ. ಈಗ ಈಗ ನೋಡ್ರಿ ಇದ ಫ್ರೈ ಮಾಡ್ಕೊಂಡಿದ್ದು ಅಂದ್ರೆ ಈಗ ಮಂಚೂರಿಗಳು ಫ್ರೈ ಮಾಡ್ಕೊಂಡಿವಲ್ರಿ, ಅದ ಎಣ್ಣೆ ಅದ ರೀ ಇದು. ಅದ್ರಂದ ಎಣ್ಣೆ ಎಲ್ಲ ಅಷ್ಟು ತೆಗೆದ ಇದೆಷ್ಟು ಒಂದು ಒಂದು ಚಮಚ ಆಗೋಷ್ಟು ಎಣ್ಣೆ ಇಟ್ಕೊಂಡಿನ್ರಿ. ಈಗ ಇದು ಎಣ್ಣೆ ಏನದಲ್ರಿ ಬಿಸಿ ಆಗ್ಬೇಕ್ರಿ, ಯಾಕಂದ್ರೆ ತಣ್ಣಗಾಗ್ಯದ್ರಿ ಈಗ ಎಣ್ಣೆ. ಈ ಎಣ್ಣೆ ಬಿಸಿ ಆಲಾಗ ಇಟ್ಟಿನ್ರಿ. ಸಮೂ ನಮ್ಮ ಸಮೂ ನೋಡ್ರಿ ಹಾಡ ಹಾಡಕತ್ತಾನ. ಹ್ಞೂ ನೀ ಅಲ್ಲಿ ನಿಂದ್ರು ನೀ ಜರ ನೀ. ಹ್ಞೂ ಈಗ ಎಣ್ಣೆ ಬಿಸಿ ಆಗಿರ್ಬೋದ್ರಿ. ಇದಕ್ಕೆ ನಾನು ಉಳ್ಳಾಗಡ್ಡಿ ರೀ ಈ ರೀತಿ ದಪ್ಪ ಕಟ್ ಮಾಡಿದ್ದ ಉಳ್ಳಾಗಡ್ಡಿ ಹಾಕೊಲಿಕತ್ತೀನಿ ರೀ.
ಬುಲ್ಲ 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 ಬುಲ್ ಬುಲ್ಲ ಬುಲ್ಲ
ಹ್ಞೂ ಈಗ ಈ ಉಳ್ಳಾಗಡ್ಡಿಗಳ ಫುಲ್ ಗೋಲ್ಡನ್ ಕಲರ್ ಬರೋ ತನಕ ಅಂತೂ ಫ್ರೈ ಮಾಡ್ಕೊಳ್ಳೋದು ಬ್ಯಾಡ್ರಿ. ಹಸಿ ಬಿಸಿ ಅಂತಾರಲ್ರಿ, ಹಂಗೆ ಹಸಿ ಬಿಸಿ ಫ್ರೈ ಮಾಡ್ಕೋಬೇಕ್ರಿ. ಈಗ ಇವ ಹಸಿ ಬಿಸಿ ಫ್ರೈ ಮಾಡ್ಕೊತೀನಿ ರೀ ಉಳ್ಳಾಗಡ್ಡಿ ಎಲ್ಲ. ಏ ಸಮುದ್ರ ಇಳಿಗಿ ತಮ್ಮಪ್ಪು, ಇಳಿಗಿ ಅದು ಇಳಿಗಿ ತಮ್ಮ. ಈಗ ನೋಡ್ರಿ ಈ ರೀತಿ ಉದ್ದ ಕಟ್ ಮಾಡ್ಕೊಂಡಿದ್ದ ಮೆಣಸಿನ್ಕಾಯಿ ಹಾಕೊಂಡಿನ್ರಿ ಒಂದ್ ಸ್ವಲ್ಪ.
ಚಿಕನ್ ತಿಂತಾರೆ.
ನಿನ್ನೆ ಖಾರ ಆಗ್ತದ, ಸ್ವಲ್ಪ ಹಾಕೊಂಡಿನಿ, ಸರಿ ಸ್ವಲ್ಪ ಹಾಕೊಂಡಿನಿ.
ಹ್ಮ್. ಆ ಸ್ವಲ್ಪ.
ಈಗ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹಾಕೊಂಡ್ಮೇಲೆ ಟೊಮೆಟೊ ಹಣ್ಣ್ರಿ, ಯಾಕಂದ್ರೆ ನಾನು ಟೊಮೆಟೊ ಸಾಸ್ ಅದು ಯಾವುದು ಯೂಸ್ ಮಾಡ್ಲತ್ತಿಲ್ರಿ. ಟೊಮೆಟೊ ಹಣ್ಣು ನೋಡ್ರಿ ಮಿಕ್ಸರ್ಗೆ ಹಾಕೀನಿ ರೀ, ಒಂದು ಎರಡು ಟೊಮೆಟೊ ಹಣ್ಣ ಮಿಕ್ಸರ್ಗೆ ಹಾಕಿಬಿಟ್ಟು ತೊಗೊಂಡೀನಿ ರೀ. ಅದ ಟೊಮೆಟೊ ಹಾಕೊಂಡೇನ್ರಿ. ಈಗ ನಾನು ನಾನಿಲ್ಲಿ ಯಾವುದೇ ಟೊಮೆಟೊ ಸಾಸ್ ಯೂಸ್ ಮಾಡ್ಲಕತ್ತಿಲ್ರಿ. ಇಡು ಇಲ್ಲಿಡು. ಈಗ ನೋಡ್ರಿ ಈ ಟೊಮೆಟೊ ಇದು ಹಾಕೊಂಡಲ್ರಿ, ಇದು ಟೊಮೆಟೊ ಪೇಸ್ಟ. ಇದು ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳಮ್ರಿ. ಹಿಂಗೆ ಒಂದು ಐದು ನಿಮಿಷ ಫ್ರೈ ಮಾಡ್ಕೊತೀನಿ ರೀ ಇದು. ನೋಡ್ರಿ ಹಿಂಗೆ. ಈಗ ಇದಕ್ಕೆ ನೀರು ಹಾಕೊಳ್ಳೋದೇನು ಬ್ಯಾಡ್ರಿ, ಇನ್ನ ಒಂದು ಸ್ವಲ್ಪ ಈ ಟೊಮೆಟೊದ ಹಸಿ ವಾಸನೆ ಎಲ್ಲ ಹೋಗ್ಬೇಕಲ್ರಿ, ಹಾಗಾಗಿ ಇದು ಫ್ರೈ ಮಾಡ್ಕೊಳಕತ್ತೀನಿ ರೀ. ನಾವು ಟೊಮೆಟೊ ಸಾಸ ಬೇಕಂತ ಏನಿಲ್ರಿ, ಹಾಗಾಗಿ ಟೊಮೆಟೊ ಸಾಸ್ ಇರ್ಲಾರ್ದು ಮಾಡ್ಲತ್ತೀನಲ್ರಿ. ಅದಕ್ಕೆ ನೋಡ್ರಿ ಈಗ ಫ್ರೈ ಮಾಡ್ಕೊಳಮ್ರಿ. ಈಗ ನೋಡ್ರಿ ಇದು ಕಾರ್ನ್ಫ್ಲೋರ್ ಹಿಟ್ರಿ. ಕಾರ್ನ್ಫ್ಲೋರ್ ಹಿಟ್ಟ ನಾನಿಲ್ಲಿ ಒಂದು ಚಮಚಕ್ಕಿಂತ ಕಡಿಮೆನೇ ತೊಗೊಂಡೇನ್ರಿ, ಒಂದು ಚಮಚ ಆಗುವಷ್ಟ. ಈಗಿದ ಒಂದು ಸ್ವಲ್ಪ ನೀರು ಹಾಕಿ ಗಂಟಿರ್ಲಾರ್ದಂಗ ಕಲ್ಸ್ಕೊಂಡ್ಬಿಡಮ್ರಿ. ಇದು ಉಳ್ಳಾಗಡ್ಡಿ ಕಟ್ ಮಾಡಿ ಗಂಗಳ ಅದ ರೀ, ಉಳ್ಳಾಗಡ್ಡಿ ಪೀಸ್ಗಳು ಕಾಣಿಸ್ತಿರ್ಬೋದ್ರಿ ಅಲ್ಲಿ ಅಲ್ಲಿ ನಿಮ್ಗೆ. ನೋಡ್ರಿ ಈ ರೀತಿ ಕಲ್ಸ್ಕೊಂಡೇನ್ರಿ. ಈಗ ನೋಡ್ರಿ ಇದ ಟೊಮೆಟೊ ಅಂತೂ ಮಸ್ತ್ನಾಗ ಎಣ್ಣೆ ಒಳಗೆ ಫ್ರೈ ಆಗ್ಯದ್ರಿ. ಈಗ ಇದಕ್ಕ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಳಮ್ರಿ. ಮತ್ತು ಒಂದು ಸ್ವಲ್ಪ ಅರ್ಶಿನ ಪೌಡ್ರ್ ರೀ, ಒಂದು ಚಿಟಿಕೆ ಆಗುವಷ್ಟ, ಮತ್ತು ಒಂದು ಸ್ವಲ್ಪ ಖಾರದ ಪುಡಿ ರೀ. ನೋಡ್ರಿ ಇಷ್ಟ ಇಷ್ಟ ಖಾರದ ಪುಡಿ ಹಾಕೊಂಡೇನ್ರಿ. ಈಗ ಇದಕ್ಕ ನೀರು ಹಾಕೊಳಮ್ರಿ. ನೋಡ್ರಿ ಇಷ್ಟು ನೀರು ಹಾಕೊಂಡೇನ್ರಿ, ಯಾಕಂದ್ರ gobi sixty five ಅಲ್ರಿ ನಾವು ಮಾಡ್ಲಕತ್ತಿರೋದ, ಅದಕ್ಕೆ ಈ ರೀತಿ ಮಾಡ್ಕೋಬೇಕಾಗ್ತದ್ರಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕೊಂಡೇನ್ರಿ. ಈ ಕಾರ್ನ್ಫ್ಲೋರ್ ಹಿಟ್ಟು ಕಲ್ಸಿಟ್ಟಿದ್ ನೀರೇನವಲ್ರಿ, ಇವನ್ ಇದಕ್ಕೆ ಹಾಕೊಂಡ್ಬಿಡಮ್ರಿ. ಈಗ ಇವಾಗ ಕಾರ್ನ್ಫ್ಲೋರ್ ನೀರ ಕುದಿ ಬರ್ಬೇಕ್ರಿ. ಇದು ಕಾರ್ನ್ಫ್ಲೋರ್ ಹಿಟ್ಟು ಹಾಕೋದು ಯಾಕಂತಂದ್ರಿ, ಈ ಗ್ರೇವಿ ಏನದಲ್ರಿ ಇದು ಒಂದ್ ಸ್ವಲ್ಪ ಗಟ್ಟಿಯಾಗಿ ಬರೋ ಸಲುವಾಗಿ ಕಾರ್ನ್ಫ್ಲೋರ್ ನೀರನ್ನ. ಈಗ ನೋಡ್ರಿ ಇದ ಕುದಿಲಿಕತ್ತರಿ, ಮಸ್ತ್ನಾಗಿ ಕುದ್ದುದ್ರಿ. ಈಗ ಇದಕ್ಕ ನಾವ ಫ್ರೈ ಮಾಡಿ ಇಟ್ಕೊಂಡಿರುವಂತ ಮಂಚೂರಿ ಗೋಬಿ ಏನವಲ್ರಿ ಇದನ್ನ ಹಾಕೊಂಡ್ಬಿಡಮ್ರಿ. ಈಗ ಹಾಕೊಂಡ್ ಇವಾಗ ಮಿಕ್ಸ್ ಮಾಡ್ಕೊಳಮ್ರಿ. ಇದು ತುಂಬಿಗೆದನಲ್ಲಿ ಈಗ ಗ್ಯಾಸ ಬಂದ್ ಮಾಡಮ್ರಿ. ಇದೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕ್ರಿ. ಈಗ ಈಗ ನೋಡ್ರಿ ಇದೆಲ್ಲ ಮಿಕ್ಸ್ ಮಾಡ್ಕೊಳತ್ತೀನ್ರಿ. ಗ್ಯಾಸ್ ಫ್ಲೇಮ ಹೈ ಇಡಮ್ರಿ. ಹೈ ಫ್ಲೇಮ್ನ್ಯಾಗ ಜಸ್ಟ್ ಒಂದ್ ಸ್ವಲ್ಪ ಹಿಂಗ್ ಮಿಕ್ಸ್ ಮಾಡ್ಕೊಂಡಿನಲ್ರಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಈ ರೀತಿ ಒಂದ್ ಸ್ವಲ್ಪ. ಈಗ ನೋಡ್ರಿ gobi sixty five ಮನಿ ಒಳಗ ಸಿಂಪಲ್ ಆಗಿ ಹೋಟೆಲ್ ಸ್ಟೈಲ್ ರೆಡಿ ಆಯ್ತು ನೋಡ್ರಿ. ಗ್ಯಾಸ್ ಬಂದ್ ಮಾಡ್ಬಿಡಮ್ರಿ. ಬಡ ಬಡ ಅಂತ ಬಿಸಿ ಬಿಸಿ gobi sixty five ತಿನ್ನಮಂತ ಬರ್ರಿ. ಇಲ್ಲಿ ನೋಡ್ರಿ, ಟೊಮೆಟೊ ಸಾಸ್, ಸೋಯಾ ಸಾಸ್ ಮತ್ತು ಯಾವುದೇ ರೀತಿ ಸಾಸ್ನ ಬಳಸಲಾರ್ದ gobi sixty five ನೋಡ್ರಿ ಯಾವ ರೀತಿ ರೆಡಿ ಅಂತೇಳಿ. ಮತ್ತು ಇದಕ್ಕೆ ನಾನು ಯಾವುದೇ ರೀತಿ ಫುಡ್ ಕಲರ್ ಸಮೇತ ಯೂಸ್ ಮಾಡಿಲ್ಲ ರೀ. ಆದರೂ ಕೂಡ ನೋಡ್ರಿ ಎಷ್ಟು ಚಂದ ಬಂದಿದ್ರ ಕಲರ. ನೀವು ಕೂಡ ಮನೆ ಒಳಗೆ ಈಸಿಯಾಗಿ ಈ ರೀತಿ ಗೋಬಿ ಸಿಕ್ಸ್ಟಿ ಫೈವ್ನ ಟ್ರೈ ಮಾಡಿರಿ. ಅದೇ ನಾವು ಹೋಟೆಲ್ಗೆ ಹೋದ್ರೆ ಭಾಳ ಅಂದ್ರೆ ಭಾಳ ಪಿರೆ ಸಿಗ್ತದೆ. ಅದೇ ಇರು ಒಂದು ಗೋಬಿ ಗಡ್ಡಿ ತಂದ ಈ ರೀತಿ ಇರೋದ್ರೊಳಗೆ ನಾವು ಮನೆ ಒಳಗೆ gobi sixty five ಮಾಡ್ಕೊಂಡು ತಿಂದ್ರೆ ಮನೆಯವರೆಲ್ಲ ಇಷ್ಟಪಡ್ತಾರೆ, ಮನ್ಯಾಗ ಮಕ್ಕಳು ದೊಡ್ಡವ್ರು ಎಲ್ಲರಿಗೂ ಇಷ್ಟಪಡ್ತಾರೆ. ಇಲ್ಲಿ ನೋಡ್ರಿ ನಮ್ಮ ಸಮ್ಮು ನೋಡ್ರಿ ಎಷ್ಟೊಂದು ಇಷ್ಟಪಟ್ಕೊಂಡು ತಿನ್ಲಿಕತ್ತಾನ ಟ್ಯಾಕ್ಟ್ರಿ ಮೇಲೆ ಕುಂತು. ಸೂಪರ್ ಆಗ್ಯದ ಮಮ್ಮಿ ಎಲ್ಲಗತ್ತಾನ. ಟ್ಯಾಕ್ಟ್ರಿ ಮೇಲೆ ಕುಂತಾನ್ರಿ, ಹೋಗಿ ಟ್ಯಾಕ್ಟ್ರಿ ಮೇಲೆ ಕುಂತ gobi sixty five ತಿನ್ಲಿಕತ್ತಾನ ನೋಡ್ರಿ ಅವ. ನೀವು ಕೂಡ ಈ ರೀತಿ ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಬಂದಿತ್ತು ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ. ಎಲ್ಲರಿಗೂ ನಮಸ್ಕಾರ ರೀ.